ಗೈಸ್ ನಮಸ್ತೆ, ನಾನು Chidumedia. ಸೊ ನನ್ನ ಈ ಚಾನಲ್ನ ಉದ್ದೇಶ ಸುಮಾರು ಜನಕ್ಕೆ ಮನೇಲಿ ಕುತ್ಕೊಂಡಿರೋರಿಗೆ ಒಂದು ಕುಕ್ಕಿಂಗ್ ಅಂತ ಬರುತ್ತೆ, ಕುಕ್ಕಿಂಗ್ ಅವ್ರಿಗೆ ಅಡುಗೆಯಲ್ಲಿ ಇಂಟ್ರೆಸ್ಟ್ ಇರುತ್ತೆ. ಸೊ ಅಂಥವ್ರಿಗೆ ಈ ಒಂದು ವಿಡಿಯೋ ಇಷ್ಟ ಆಗುತ್ತೆ. ಬಟ್ ಇದನ್ನು ತಪ್ಪದೇ ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. ಯೂಟ್ಯೂಬಲ್ಲಿ ಒಂದು ಚಿಕ್ಕ ವಿಚಾರ ಇದು, ತುಂಬ ಏನು ಜಾಸ್ತಿ ಏನು ಲೆಂತ್ ವಿಡಿಯೋ ಏನಿಲ್ಲ, ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಏನಕ್ಕೆ ಅಂದರೆ ತಮಿಳ್ನಾಡಲ್ಲಿ ಒಂದು ಚಾನಲ್ ಇದೆ, ವಿಲೇಜ್ ಕುಕಿಂಗ್ ಅಂತೇಳಿ. ಸೊ ಈ ಒಂದು ಚಾನಲ್ನ ರಿವ್ಯೂ ನಾನು ಇವಾಗ ಈಗಷ್ಟೇ ನೋಡಿದೆ ಒಂದು ಐದು ನಿಮಿಷದ ಕೆಳಗಡೆ. ಬಟ್ ಇದು ನಿಜಾನೇ ಟ್ರೂ. ಏಕೆಂದರೆ ಈ ಸುಮಾರು ಜನ ಯೂಟ್ಯೂಬಲ್ಲಿ ಗುರು ದುಡ್ಡು ಬರಲ್ಲ ಬ್ರೋ, ಏನು ಸುಮ್ಮನೆ ವೀಡಿಯೋಸ್ ಹಾಕ್ತಾರೆ ಮತ್ತು ಅವರು ಟೈಮ್ ಪಾಸಿಗೆ ಹಾಕ್ತಾರೆ ಅಂತ ಹೇಳ್ತಾರೆ. ಬಟ್ ನಾನು ಕೂಡ ನಂಬಿರಲಿಲ್ಲ. ಸೊ ನಂದು ಕೂಡ ಯೂಟ್ಯೂಬ್ ಚಾನಲ್ ಇದೆ. ಸೊ ನಂದು ಕೂಡ ಇವಾಗ ಒಂದು ಎಂಬತ್ತು ಜನ ಸಬ್ಸ್ಕ್ರೈಬರ್ ಇದ್ದಾರೆ. ಸೊ ನಾನು ಕೂಡ ಬಿಲೀವ್ ಮಾಡಿದ್ದೀನಿ. ಸೊ ಯಾಕೆಂದರೆ ನಿಜ ಇರೋದು ಬಿಲೀವ್ ಮಾಡಲೇಬೇಕು. ಸೊ ಹಾಗಾಗಿ ನಾನು ಈ ಒಂದು ವಿಡಿಯೋನ ಮಾಡ್ತಾಯಿದ್ದೀನಿ. ನೀವು ಯಾರು ಮನೇಲಿ ಕುತ್ಕೊಂಡು ಕುಕ್ಕಿಂಗಲ್ಲಿ ಏನೇನು ಸ್ಕಿಲ್ಲಲ್ಲಿ ನಿಮ್ಗೆ ಇಷ್ಟ ಇದೆ ಅದ್ರ ಬಗ್ಗೆ ವಿಡಿಯೋ ಮಾಡಿದ್ರೆ ಯೂಟ್ಯೂಬಲ್ಲಿ ಖಂಡಿತ ಅರ್ನಿಂಗ್ಸ್ನ ಮಾಡ್ಬೋದು. ಹೌದು, ಖಂಡಿತ. ಕೇವಲ ವಿಡಿಯೋ ಮಾಡ್ಕೊತಾನೆ ಇಲ್ಲೊಂದು ತಮಿಳ್ನಾಡಿನ ಒಂದು ಚಾನಲ್ಲು ವಿಲೇಜ್ ಕುಕ್ಕಿಂಗ್ ಅಂತೇಳಿ. ಸೊ ಈ ಒಂದು ಚಾನಲ್ ರೆವಿನ್ಯೂ ನಿಮಗೆ ಈ ಒಂದು ವಿಡಿಯೋನ ಕೊನೆವರೆಗೂ ನೋಡಿ, ನಾನು ಒಂದು ವಿತ್ ಲೈವ್ ಪ್ರೂಫ್ ಆಗಿ ಫೋಟೋದಲ್ಲಿ ತೋರಿಸ್ತಾ ಹೋಗ್ತೀನಿ. ಸೊ ವಿಡಿಯೋನ ಕೊನೆವರೆಗೂ ನೋಡಿ, ಸ್ಕಿಪ್ ಮಾಡ್ದೇನೆ. ಹಾಗೆ ತಪ್ಪದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಮಾಡಿ, ಶೇರ್ ಮಾಡಿ. ಗುರು, ನೀವು ಯೂಟ್ಯೂಬಲ್ಲಿ ಲಕ್ಷಗಟ್ಟಲೆ ದುಡ್ಡನ್ನು ಮಾಡ್ಬೋದು. ಸೊ ಅದರ ಎಕ್ಸಾಂಪಲ್ಲು ಈ ಒಂದು ವಿಲೇಜ್ ಕುಕಿಂಗ್ ಚಾನಲ್ಲು. ಸೊ ಈ ಒಂದು ಚಾನಲ್ ಸ್ಟಾರ್ಟ್ ಆಗಿದ್ದು ಏಪ್ರಿಲ್ ಇಪ್ಪತ್ತೈದು ಎರಡು ಸಾವಿರದ ಹದಿನೆಂಟರಲ್ಲಿ. ಸೊ ಇವ್ರು ಯಾವ ಥರ ವೀಡಿಯೋಗಳು ಮಾಡ್ತಾ ಇದ್ದಾರೆ ಅಂದರೆ, ನಾನ್ ವೆಜ್ ಅಂದರೆ ಮಟನ್ ಆಗಿರ್ಬೋದು, ಚಿಕನ್ ಆಗಿರ್ಬೋದು, ನಾನ್ ವೆಜ್ ಸಂಬಂಧ ಪಡೋದಾಗಿ ವೆಜ್ಜು ಕೂಡ ಸಂಬಂಧ ಪಡೋದು. ಸೊ ಜನ ಯಾವುದು ಇಷ್ಟಪಡ್ತಾರೆ ಹೆಚ್ಚಾಗಿ, ಯಾವುದ್ರ ಮೇಲೆ ಇಂಟ್ರೆಸ್ಟ್ ಇದೆ, ಸೊ ಆ ಒಂದು ವೀಡಿಯೋಗಳನ್ನ ಮಾಡ್ತಾರೆ. ಇವರು ಮಾಡೋಂಥ ವೀಡಿಯೋಗೆ ಮೆಚ್ಚಿ ಸುಮಾರು ಸಬ್ಸ್ಕ್ರೈಬರ್ ಇವರು ಸಬ್ಸ್ಕ್ರೈಬ್ ಆಗಿ ಟೋಟಲ್ ಇಪ್ಪತ್ತೈದು ಮಿಲಿಯನ್ ಸಬ್ಸ್ಕ್ರೈಬರ್ ಇರೋದು. ಎಲ್ಲ ಥರ ಪ್ಲೇ ಬಟನ್ ಸಿಕ್ಕಿದೆ, gold play play button, silver play button ಎಲ್ಲ ಥರ ಸಿಕ್ಕಿದೆ. ನೀವು ವಿಡಿಯೋ ಪ್ರೂಫ್ ನೋಡ್ಬೋದು, ಎಷ್ಟು ಮಿಲಿಯನ್ ವ್ಯೂಸ್ಗಳು ಇಲ್ಲಿ ನೋಡ್ತಾ ಇರ್ಬೋದು. ಹದಿನೈದು ಮಿಲಿಯನ್ನು, ಹತ್ತು ಮಿಲಿಯನ್ನು, ಒಂಬತ್ತು ಮಿಲಿಯನ್ನು, ಆರೂವರೆ ಮಿಲಿಯನ್ನು. ಸೊ ಎಲ್ಲ ಕೂಡ ವೀಡಿಯೋಸು ಮಿಲಿಯನ್ಸ್ ಗಟ್ಟಲೆ ವ್ಯೂಸೇ ಹೋಗ್ತಾ ಇರೋದು. ಆದರೆ ಇವ್ರ ಚಾನಲ್ಲು ಪ್ರತಿ ತಿಂಗಳು ಆದಾಯ ಎಷ್ಟು ಗೊತ್ತಾ? ಸುಮಾರು ಹತ್ತು ಲಕ್ಷ ರೂಪಾಯಿ ಆದಾಯನ ಇವ್ರು ತಗೋತಾ ಇದ್ದಾರೆ. ಎಸ್, ಇದು ರೈಟ್, ಹತ್ತು ಲಕ್ಷ ರೂಪಾಯಿ ಆದಾಯ ಖಂಡಿತ ತಗೋತಾರೆ, ಇನ್ನೂ ಹೆಚ್ಚಿಗೆ ಅಂತಲೇ ಹೇಳ್ಬೋದು. ಸೊ ಇದು ಸದ್ಯಕ್ಕೆ ಗೂಗಲಲ್ಲಿರೋದು. ಆದರೆ ಇವ್ರ ವ್ಯೂಸು ಯಾವ ಥರ ಹೋಗ್ತಾ ಇದೆ, ಸುಮಾರು ಹತ್ತರ ಹತ್ತರಿಂದ ಹದಿನೈದು ವಿಲಿಯಮ್ಸ್ ಹೋಗ್ತಾ ಇದೆ. ಬಟ್ ಈ ಒಂದು ಕುಕಿಂಗ್ ಚಾನಲ್ ಎಲ್ಲಿವರೆಗೂ ರೀಚ್ ಆಗಿದೆ ಗೊತ್ತಾ? ರಾಹುಲ್ ಗಾಂಧಿನೂ ಕೂಡ ಇವ್ರ ಹತ್ರ ಬಂದು ಒಂದು ಬಾರಿ ಅವರ ಒಂದು ವೀಡಿಯೋಸನ್ನು ನೋಡ್ತಾರೆ. ಬಟ್ ಅದಾದಮೇಲೆ ಇವರು ಕೂಡ ನೇರವಾಗಿ ಭೇಟಿ ಮಾಡಿ ಅವ್ರ ಹತ್ರ ಒಂದು ಮಶ್ರೂಮ್ ಬಿರಿಯಾನಿ ಒಂದು ಆ ವಿಡಿಯೋ ಇದೆ, ಅದನ್ನು ನೋಡಿ ಆ ರಾಹುಲ್ ಗಾಂಧಿ ಕೂಡ ವಿಸಿಟ್ ಮಾಡಿದ್ದಾರೆ. ಅಲ್ಲಿ ಕೂಡ ಅವ್ರ ಜೊತೆ ಕೂತ್ಕೊಂಡು ಊಟ ಮಾಡಿ ಹೋಗಿದ್ದಾರೆ. ಫುಡ್ ವಿಚಾರಕ್ಕೆ ಬಂದರೆ ಇದು ಫೇಮಸ್ ಕುಕಿಂಗ್ ಚಾನಲ್ಲು. ಸೊ ಇದು ಕೂಡ ನೀವು ಯೂಟ್ಯೂಬಲ್ಲಿ ಕೂಡ ಸರ್ಚ್ ಮಾಡ್ಬೋದು. ಆ್ಯಂಡ್ ಇವರ millions twenty four point four million subscribers. So ಇದು ಒಂದು ಮೋಟಿವೇಶನ್ ವೀಡಿಯೋನ ತಪ್ಪದೆ ಎಲ್ಲರಿಗೂ ಶೇರ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.